ನಮಸ್ಕಾರ. ಇವತ್ತಿನ ಸಂವಿಧಾನ ಎರಡರ ಕೇಂದ್ರ ಮತ್ತು ರಾಜ್ಯ ನಡುವಿನ ಶಾಸಕಾಂಗ ಸಂಬಂಧಗಳ ಈ ವಿಷಯದ ಮೇಲೆ ನಾನು ನಿಮಗೆ ಸರಿಸುಮಾರು 5-6 ವಿಡಿಯೋಗಳನ್ನು ವಿವರವಾಗಿ ಮಾಡಿದ್ದೀನಿ. ಅದರ ಉದ್ದೇಶ ಏನು ಅಂತಂದರೆ, ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಶಾಸನ ಮಾಡುವಂತಹ ಸಂಬಂಧ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಮತ್ತು ಅದು ಒಂದು ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಒಂದು ವಿವರವಾದ ಮತ್ತು ಮಹತ್ವದ ಒಂದು ಪ್ರಾವಧಾನ ಅಂತೇಳಿ ಹೇಳ್ಬೋದು. ಏಕೆಂದರೆ ನಮ್ಮ ಒಕ್ಕೂಟ ವ್ಯವಸ್ಥೆ, ರಾಜ್ಯ ಮತ್ತು ಕೇಂದ್ರ ವ್ಯವಸ್ಥೆ ಪ್ರಮುಖವಾಗಿ ನಿಂತಿರುವುದೇ ಈ ಅನುಚ್ಛೇದ 245 ಮತ್ತು 246ರ ವಿಷಯದಲ್ಲಿ. ಆದರೆ ಈ ವಿಷಯಕ್ಕೆ ನಾನು ನಿಮ್ಮ ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಅವಲೋಕನ ಮಾಡಿದಾಗ ನನಗೆ ಕಂಡು ಬಂದದ್ದೇನು ಅಂತಂದರೆ, ಹೆಚ್ಚು ಆರ್ಥಿಕ ಸಂಬಂಧದಲ್ಲಿ ಮತ್ತು ಆಡಳಿತಾತ್ಮಕ ಸಂಬಂಧದಲ್ಲಿ ನೇರವಾದ 10 ಅಂಕಗಳ ಪ್ರಶ್ನೆಯನ್ನು ಕೇಳಿರುವುದನ್ನು ನಾನು ಗಮನಿಸಿದ್ದೀನಿ. ಆದರೆ ಈ ಶಾಸನ ಮಾಡುವ ವಿಷಯದಲ್ಲಿ ಇದು ಶಾಸನಕ್ಕೆ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದರೆ ತುಂಬ ವಿಸ್ತೃತವಾದಂತಹ ಒಂದು ವಿವರಣೆ ಆಗ್ತದೆ. ಅದಕ್ಕೆ ನನಗನ್ನಿಸ್ತದೆ ಅವರು ಅದರ ಬದಲಾಗಿ ಏನು ಮಾಡಿದ್ದಾರೆ ಅಂದರೆ, ಈ ಒಂದು ಶಾಸಕಾಂಗ ಸಂಬಂಧಗಳೇನಿಂತ ಲೆಜಿಸ್ಲೇಟಿವ್ ರಿಲೇಷನ್ಸ್ ಅಂತ ಏನು ಹೇಳ್ತೇವೆ ನಾವು, ಶಾಸನ ಮಾಡುವಂತಹ ವಿಚಾರದಲ್ಲಿ ರಾಜ್ಯ ಮತ್ತು ಕೇಂದ್ರದಲ್ಲಿ ಇರ್ತಕ್ಕಂತಹ ಸಂಬಂಧಗಳ ವಿಷಯದಲ್ಲಿ ಹೆಚ್ಚು ಈ ತತ್ವಗಳನ್ನು ಕೇಳಿದ್ದಾರೆ. They have asked the questions based on the doctrines that are adopted by the judiciary. ಯಾಕೆ ಈ ರೀತಿ ಮಾಡಿದ್ದಾರೆ ಅನ್ನೋದನ್ನು ನಾನು ಅವಲೋಕನ ಮಾಡಿದಾಗ ನನಗನ್ನಿಸ್ತು, ಈ ರಾಜ್ಯ ಮತ್ತು ಕೇಂದ್ರ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಂವಿಧಾನದ ಪ್ರಾವಧಾನಗಳನ್ನು ನಾವು ರಾಜ್ಯಶಾಸ್ತ್ರದಲ್ಲಿ ಕಲ್ತಿರ್ಬೋದು, ಅಥವಾ ಹಿಂದಿನ ನಿಮ್ಮ ಡಿಗ್ರಿ ಕ್ಲಾಸಲ್ಲಿ ಆಗಲಿ ಅಥವಾ ಹೈಸ್ಕೂಲ್ನಲ್ಲಿ ಆಗಲಿ ಪೌರಶಾಸ್ತ್ರದಲ್ಲಿ ನೀವು ಇವನ್ನು ಕಲ್ತಿರ್ಬೋದು. ಆದರೆ ಇಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಏನು ಅಂತಂದರೆ, ಶಾಸನಾತ್ಮಕ ವಿಷಯದಲ್ಲಿ ರಾಜ್ಯ ಮತ್ತು ಕೇಂದ್ರದ ನಡುವೆ ಸಂಘರ್ಷ ಉಂಟಾದಾಗ ನ್ಯಾಯಾಂಗದ ಪಾತ್ರ ಏನು ಅನ್ನುವಂಥದ್ದು. What the judiciary will do when there is a dispute or conflict or repugnancy between a central law and the state law. ಆದ್ದರಿಂದ to resolve those issues, judiciary has used various principles, various doctrines. ಆದ್ದರಿಂದ ಆ ಡಾಕ್ಟ್ರಿನ್ಗಳನ್ನು ಇಲ್ಲಿ ಕೇಳಿರುವಂತಹ ಅನೇಕ ಸಂದರ್ಭಗಳನ್ನು ನಾನು ಇಲ್ಲಿ ನೋಡಿದ್ದೀನಿ. ಆದ್ದರಿಂದ ಏನೇನು ಬಂದಿದ್ದಾವೆ ಪ್ರಶ್ನೆಗಳು ಅನ್ನೋದನ್ನು ನಾವಿಲ್ಲಿ ಒಂದೊಂದಾಗಿ ನೋಡುವುದಾದರೆ, ಒಂದು ಪ್ರಶ್ನೆ doctrine of pith and substance, doctrine of pith and substance ಅನ್ನೋದನ್ನು ಕೇಳಿದ್ದಾರೆ. Doctrine of pith and substance ಅನ್ನೋ ವಿಷಯದ ಮೇಲೆ ನಂದು ಒಂದು ವಿಡಿಯೋ ಇದೆ. ಆ ವಿಡಿಯೋ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ನೀವು ಈ ಇದರಲ್ಲಿ ನೋಡ್ಬೋದು. ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಈ ವಿಷಯ ನಿಮಗೆ ವಿವರವಾಗಿ ಸಿಗುತ್ತೆ. ಅದನ್ನು ನಾನಿಲ್ಲಿ ಇನ್ನೊಂದು ಸಲ ಪುನರುಚ್ಚರಿಸುವಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಂದು ಪ್ರಶ್ನೆ ಏನು, ಡಾಕ್ಟ್ರಿನ್ ಆಫ್ ಕಲರೇಬಲ್ ಲೆಜಿಸ್ಲೇಷನ್. ಈ ಕಲರೇಬಲ್ ಲೆಜಿಸ್ಲೇಷನ್ ಅಥವಾ ಮರೆಮಾಚಿಸುವ ಶಾಸನ ಅಥವಾ ವೇಷ ಆಧಾರಿತ ಶಾಸನ ಅಥವಾ ಮರೆಮಾಚುವ ಶಾಸನ ಅಂತ ಏನು ಹೇಳ್ತೀವಿ, ಇದನ್ನು ಕೂಡ ನಾನು ಒಂದು ವಿಶೇಷವಾಗಿ ಕಲರೇಬಲ್ ಲೆಜಿಸ್ಲೇಷನ್ ಮೇಲೆ ನಾನು ಒಂದು ವಿಡಿಯೋ ಮಾಡಿರೋದನ್ನು ನಿಮ್ಮ ಗಮನಕ್ಕೆ ತಗೊಂಡು ಬರ್ತೀನಿ ಇಲ್ಲಿ. ತದನಂತರದಲ್ಲಿ ಇದರ ನಂತರದಲ್ಲಿ ಬಂದಂತಹ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, what is the constitutional position in case of repugnancy between central law and state law ಅನ್ನೋದನ್ನು ನೋಡಿ. ಈ ಪ್ರಶ್ನೆನ ಆ್ಯಕ್ಚುಲಿ ಡಾಕ್ಟ್ರಿನನ್ನು ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ ನಾವು. ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್, ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ಅಂತೀವಿ, ಅಥವಾ ಸಾಮರಸ್ಯದ ವ್ಯಾಖ್ಯಾನ, ಸಾಮರಸ್ಯದ ವ್ಯಾಖ್ಯಾನ ಅಂತ ಹೇಳ್ತೀವಿ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಈ ಸಾಮರಸ್ಯವನ್ನು ಮಾಡಲು ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ, ಯಾವುದೇ ಎರಡು ಕಾನೂನುಗಳು ಒಂದಕ್ಕೊಂದು ಸಂಘರ್ಷವನ್ನು ಹೊಂದಿದಾಗ ನ್ಯಾಯಾಂಗ ಏನು ಮಾಡ್ತದೆ ಅಂತಂದರೆ, it will go for the harmonious construction. ಅಂದರೆ ಎರಡೂ ಶಾಸನಗಳು ಜಾರಿ ಆಗುವ ರೀತಿಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಪ್ರಯತ್ನ ಪಡ್ತವೆ. ಒಂದು ವೇಳೆ ಆ ಪ್ರಯತ್ನ ಸಾಮರಸ್ಯದ ವ್ಯಾಖ್ಯಾನ ಸಾಧ್ಯವಿಲ್ಲ ಅನ್ನುವ ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ, ಕೇಂದ್ರದ ಕಾನೂನೇ ಮೇಲುಗೈ ಸಾಧಿಸ್ತದೆ. ಅಂದರೆ ಅದು ಕೇಂದ್ರದ ಕಾನೂನೇ ಜಾರಿ ಆಗ್ತದೆ ಹೊರತು ರಾಜ್ಯದ ಕಾನೂನು ಮೌನ ಆಗ್ತದೆ, ಶೂನ್ಯ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ನಲ್ಲೂ ನೋಡ್ತೀವಿ. ಮತ್ತು ಒಂದು ಪರ್ಟಿಕ್ಯುಲರ್ ಅನುಚ್ಛೇದ ಕೂಡ ಅದಕ್ಕೆ ಸಂಬಂಧಪಟ್ಟಂಥದ್ದು ಇದೆ ಅನ್ನೋದನ್ನು ಇಲ್ಲಿ ನಿಮಗೆ ನೆನಪಿಸ್ತಾ, ಏನಾಗುತ್ತೆ, the answer is this: the constitutional position in case of repugnancy between the central law and state law is, if repugnancy is cannot be resolved harmoniously, then the principle of non-obstante clause is used. Non-obstante clause use ಮಾಡ್ತೀವಿ. ಈ ನಾನ್ ಅಬ್ಸ್ಟೆಂಟೆ ಕ್ಲಾಸನ್ನು ನಾನು ಈ ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ವಿಷಯದಲ್ಲಿ ಚರ್ಚೆ ಮಾಡಿದ್ದೀನಿ. ಆ ವಿಡಿಯೋನ ನೀವು ನೋಡಬೇಕು. ನಾನ್ ಅಬ್ಸ್ಟೆಂಟ್ ಏನು ನಾನ್ ಅಬ್ಸ್ಟೆಂಟೆ ಕ್ಲಾಸು? ಆವಾಗ ರಾಜ್ಯದ ಕಾನೂನು ಶೂನ್ಯ ಆಗುತ್ತೆ, ಕೇಂದ್ರದ ಕಾನೂನು ವ್ಯಾಲಿಡ್ ಆಗುತ್ತೆ ಅನ್ನುವುದೇ ನಾನ್ ಅಬ್ಸ್ಟೆಂಟೆ ಕ್ಲಾಸ್. ಅದನ್ನು ಕೂಡ ನಾನು ಈ ವಿಡಿಯೋ ನೋಡಿ, ನೀವು ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ವಿಡಿಯೋದಲ್ಲಿ ಇವೆರಡನ್ನೂ ನಾನು ಕವರ್ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತಗೊಂಡು ಬರ್ತೀನಿ. ನಂತರ ನೋಡಿ, write short notes on federal characteristic of Indian constitution. ಇದನ್ನು ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನೀವು ನೋಡ್ಬೋದು ಫೆಡರಲ್ ಕ್ಯಾರೆಕ್ಟರಿಸ್ಟಿಕ್ ಏನು ನಮ್ಮ ಅನ್ನೋದನ್ನು ನೀವು ಆ ವಿಡಿಯೋದಲ್ಲಿ ನೀವು ನೋಡಿ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತೀನಿ ನಾನು. ನಂತರ ಇದೊಂದು ಪ್ರಶ್ನೆ, ಇದು ಆ್ಯಕ್ಚುಲಿ ಎಷ್ಟು ಸಂಕ್ಷಿಪ್ತವಾಗಿ ಬರೀಬೇಕೋ ನನಗೆ ಅರ್ಥ ಆಗೋದಿಲ್ಲ. ಆದರೆ ಒಂದೇ ಒಂದು ಸಲ ಈ ಪ್ರಶ್ನೆಯನ್ನು ನಾನು ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ದೀನಿ. ಏನು? Examine the administrative and legislative relations between centre and the state. ಕೇಂದ್ರ ಹಾಗೂ ರಾಜ್ಯದ ನಡುವಿನ ಆಡಳಿತಾತ್ಮಕ ಮತ್ತು ಶಾಸನಾತ್ಮಕ ಸಂಬಂಧಗಳನ್ನು ಪರಿಶೀಲಿಸಿ ಅಂಥೇಳಿ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ನಾನು ಆಡಳಿತಾತ್ಮಕ ವಿಷಯಗಳಿಗೂ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನಾನು ನಿಮಗೆ ಏನು ಟೆಂಪ್ಲೇಟ್ ಹಾಕಿ ಅದನ್ನು ರಿವೈವ್ ಮಾಡಿದ್ದೀನಿ. ನೀವು ಆಡಳಿತಾತ್ಮಕ ವಿಷಯಗಳನ್ನು ಅಲ್ಲಿ ನೋಡ್ಬೋದು. ಆಡಳಿತಾತ್ಮಕ ವಿಷಯದ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡದೇನೆ ಯಾಕಂದರೆ ನಾನು ಲೆಜಿಸ್ಲೇಟಿವ್ ವಿಷಯದ ಬಗ್ಗೆ ವಿವರವಾದ ಪಾಠ ಮಾಡಿದ್ದೀನಿ. ಆಡಳಿತಾತ್ಮಕ ವಿಷಯದ ಬಗ್ಗೆ ನಂದು ಹಳೆಯ ವಿಡಿಯೋ ಇದೆ, ಆ ವಿಡಿಯೋನ ಇವತ್ತು ಮತ್ತೆ ಲಿಂಕ್ ಮಾಡಿದ್ದೀನಿ. ಈ ಎರಡೂ ವಿಡಿಯೋಗಳನ್ನು ನೋಡಿದ ನಂತರ ಈ ಪ್ರಶ್ನೆಗೆ ಉತ್ತರ ಬರಿಬೋದು ನೀವು. ಆದರೆ ಈ ಪ್ರಶ್ನೆಗೆ ಎಷ್ಟು ಕಂಟೆಂಟನ್ನು ನೀವು ಈ ಉತ್ತರದಲ್ಲಿ ಇಡ್ಬೋದು ಅಂತಕ್ಕಂಥದ್ದೇ ಒಂದು ದೊಡ್ಡ ಏನು ಮೂಟ್ ಕ್ವಶನ್ ಅಂತ ಹೇಳ್ತಾರಲ್ವ, ಆಗುತ್ತೆ. ಯಾಕಂದರೆ ಎರಡೂ ವಿಷಯಗಳು ದೊಡ್ಡವೇ. ಆಡಳಿತಾತ್ಮಕ ಸಂಬಂಧನೂ ದೊಡ್ಡ ವಿಷಯನೇ, ಕಾನೂನಾತ್ಮಕ ಸಂಬಂಧವೂ ಇನ್ನೂ ದೊಡ್ಡ ವಿಷಯ. ಇವೆರಡನ್ನೂ ಸೇರಿಸಿ ಒಂದೇ ಉತ್ತರ ಬರೆಯೋದಾದ್ರೆ ತುಂಬ ಸಂಕ್ಷಿಪ್ತ ರೀತಿಯಲ್ಲಿ ನೀವು ಬರೆಯೋದಾದ್ರೂ ಅದು ಲಾಂಗ್ ಆನ್ಸರೇ ಆಗುತ್ತೆ. ಆದ್ದರಿಂದ ಇಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮಗೆ ಉತ್ತರವನ್ನು ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಒಕ್ಕೂಟ ವ್ಯವಸ್ಥೆ ಏನಾಗಿದೆ ಅಂತಂದರೆ ಬಲಿಷ್ಠ ಕೇಂದ್ರದ ವ್ಯವಸ್ಥೆ, ಬಲಿಷ್ಠ ಕೇಂದ್ರದ ವ್ಯವಸ್ಥೆ. ಲೆಜಿಸ್ಲೇಟಿವ್ ಸಂಬಂಧಗಳನ್ನು ನಾವು ಹುಡುಕುವುದಾದರೆ, ಅಂದರೆ ಶಾಸನ ಮಾಡುವ ಸಂಬಂಧಗಳನ್ನು ನಾವು ಹುಡುಕುವುದಾದರೆ ಅನುಚ್ಛೇದ 245 ಮತ್ತು ಅನುಚ್ಛೇದ 246ರ ಪ್ರಕಾರ ನೋಡ್ಬೋದು. ಅನುಚ್ಛೇದ 245ರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕ್ಷೇತ್ರ ಆಧಾರಿತ ಟೆರಿಟೊರಿ ಅಥವಾ ರಾಜ್ಯ ಕ್ಷೇತ್ರ ವ್ಯಾಪ್ತಿ, ರಾಜ್ಯ ಕ್ಷೇತ್ರ ಆಧಾರಿತವಾಗಿ ನಾವು ಇದನ್ನು ಡಿವೈಡ್ ಮಾಡ್ತೀವಿ. ಆದರೆ ಇಲ್ಲಿ ಅನುಚ್ಛೇದ 246ರಲ್ಲಿ ಶೆಡ್ಯೂಲ್ 7 ನಾವು ಇದ್ರ ಜೊತೆಗೆ ಓದಬೇಕಾಗುತ್ತೆ. ಈ ಶೆಡ್ಯೂಲ್ 7ನಲ್ಲಿ ನಾವು ಮೂರು ಲಿಸ್ಟ್ಗಳನ್ನು ಮಾಡಿದ್ದೀವಿ, 1, 2, 3. ಈ ಮೂರು ಲಿಸ್ಟ್ಗಳನ್ನು ಮತ್ತು ಈ ಲಿಸ್ಟ್ಗಳಲ್ಲಿ ನಾವೇನು ಮಾಡಿದ್ದೀವಿ, ಈ ಶಾಸನ ಮಾಡುವ ಸಂಬಂಧಗಳನ್ನು ಹಂಚಿದ್ದೀವಿ. ಈ ಶಾಸನ ಮಾಡುವ ಸಂಬಂಧಗಳನ್ನು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತಕ್ಕಂಥ ಮೂರು ಪಟ್ಟಿಗಳನ್ನು ಮಾಡಿದ್ದೀವಿ. ಕೇಂದ್ರ ಪಟ್ಟಿಯಲ್ಲಿ ಕೇಂದ್ರ ಕಾನೂನು ಮಾಡುತ್ತೆ, ರಾಜ್ಯ ಪಟ್ಟಿಯಲ್ಲಿ ರಾಜ್ಯ ಕಾನೂನು ಮಾಡುತ್ತೆ, ಸಮವರ್ತಿ ಪಟ್ಟಿನಲ್ಲಿ ಇಬ್ಬರು ಕಾನೂನು ಮಾಡ್ಬೋದು. ಆದರೆ ಕೇಂದ್ರದ ಕಾನೂನು ಅದರಲ್ಲಿ ಬಂದ ತಕ್ಷಣ ಕೇಂದ್ರ ಮತ್ತು ರಾಜ್ಯದ ಕಾನೂನಿನಲ್ಲಿ ರಿಪಗ್ನೆನ್ಸಿ, ಸಂಘರ್ಷ ಉಂಟಾದಾಗ ಕೇಂದ್ರ ಕಾನೂನೇ ಮೇಲುಗೈ ಸಾಧಿಸ್ತದೆ. ಇದು ಏನು ಶಾಸನಾತ್ಮಕ ಸಂಬಂಧ. ಅಡ್ಮಿನಿಸ್ಟ್ರೇಟಿವ್ ಸಂಬಂಧವನ್ನು ನಾವು ಹೇಳಬೇಕಾದ್ರೆ ಯಾವ ವಿಷಯದಲ್ಲಿ ಯಾರಿಗೆ ಅಧಿಕಾರ ಇರುತ್ತೋ, ಯೂನಿಯನ್, ಸ್ಟೇಟ್, ಕನ್ಕರೆಂಟ್. ಅಂದರೆ ಕನ್ಕರೆಂಟ್, ಈ ಸೆಂಟರ್ ಅಂತ ಅಂದ್ಕೋಬಾರ್ದು, ಕನ್ಕರೆಂಟ್. ಯಾವ ವಿಷಯದಲ್ಲಿ ಶಾಸನ ಮಾಡುವ ಅಧಿಕಾರವಿದೆಯೋ ಆ ವಿಷಯದಲ್ಲಿ ಕಾರ್ಯಾಂಗದ ಅಧಿಕಾರವು ಅವರಿಗೆ ಹೋಗುತ್ತೆ, ಕಾರ್ಯಾಂಗದ ಅಧಿಕಾರವು ಅವರಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನು ನಾವು ಪ್ರಪ್ರಥಮವಾಗಿ ತಿಳ್ಕೊಬೋದು. ಕೋ ಎಕ್ಸ್ಟೆನ್ಸಿವ್ ಅಂತ ಹೇಳ್ಬೋದು ನಾವು. The executive powers are co-extensive with list 1, list 2, and in case of list 3, the executive power or execution of the work and power is exercised by the state only, unless and otherwise center specifically says, no, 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 you can't do executive work on this particular aspect of list 3 ಅಂತ ಹೇಳಿದರೆ ಮಾತ್ರ ಅದು ಕೇಂದ್ರ ಮಾಡಿಕೊಳ್ಳುತ್ತೆ. ಅಮೇರಿಕದ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂತಂದರೆ ಫೆಡರಲ್ ಎಕ್ಸಿಕ್ಯೂಟಿವ್ಸ್ ಬೇರೆ ಬೇರೆ ಇದ್ದಾರೆ, ರಾಜ್ಯದ ಎಕ್ಸಿಕ್ಯೂಟಿವ್ಗಳೇ ಬೇರೆ, ರಾಜ್ಯದ ಕಾರ್ಯಾಂಗವೇ ಬೇರೆ, ಕೇಂದ್ರದ ಅಥವಾ ಫೆಡರಲ್ ಗೌರ್ಮೆಂಟಿನ ಕಾರ್ಯಾಂಗವೇ ಬೇರೆ. ಭಾರತ ದೇಶದಲ್ಲಿ ಹಾಗಿಲ್ಲ. ಎಲ್ಲ ಏರಿಯಾಗಳಲ್ಲಿ, ಎಲ್ಲ ಪ್ರದೇಶಗಳಲ್ಲಿ ನಾವು ಕೇಂದ್ರದ ಕಾರ್ಯಾಂಗವನ್ನು ನೋಡಲು ಸಾಧ್ಯವಿಲ್ಲ. ಇನ್ಕಮ್ ಟ್ಯಾಕ್ಸ್ನಲ್ಲಿ ನೋಡ್ಬೋದು, ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನೋಡ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ನೋಡ್ಬೋದು, ಅಥವಾ ಡಿಫೆನ್ಸಲ್ಲಿ ನೋಡ್ಬೋದು. ಈ ರೀತಿ ಕೆಲವೊಂದು ವಿಭಾಗಗಳಲ್ಲಿ ನಾವು ಕೇಂದ್ರ ತನ್ನದೇ ಆದಂಥ ಕಾರ್ಯಾಂಗವನ್ನು ಹೊಂದಿದೆ, ಆದರೆ ಎಲ್ಲ ವಿಭಾಗಗಳಲ್ಲಿ ಹೊಂದಿಲ್ಲ. ಆದ್ದರಿಂದ ಏನು ಮಾಡುತ್ತೆ ಕೇಂದ್ರ ಅಂದರೆ ಸಂಪೂರ್ಣವಾಗಿ ರಾಜ್ಯದ ಮೇಲೆ ಡಿಪೆಂಡ್ ಆಗುತ್ತೆ, ಸಂಪೂರ್ಣವಾಗಿ ರಾಜ್ಯದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಕಾರ್ಯಾಂಗದ ಅಂದರೆ ಕೇಂದ್ರದ ಕಾನೂನುಗಳ ಯೋಜನೆಗಳ ಜಾರಿಯಲ್ಲಿ ರಾಜ್ಯ ಏನು ಮಾಡಬೇಕು, ಸಹಕಾರ ಮಾಡಬೇಕು. ಕೋಆಪರೇಟಿವ್ ಫೆಡರಲಿಸಮ್ ಅಂತೀವಿ ಅದಕ್ಕೆ ನಾವು. We call it as cooperative federalism. Cooperative federalism ಅಂದರೆ ಕೇಂದ್ರದ ಯಾವುದೇ ಯೋಜನೆ ಸಹಕಾರ ಅಥವಾ ಯಶಸ್ವಿಯಾಗುವ ನಿಟ್ಟಿನಲ್ಲಿ ರಾಜ್ಯದ ಕಾರ್ಯಾಂಗ ಕೆಲಸ ಮಾಡಬೇಕು. ರಾಜ್ಯದ ಕಾರ್ಯಾಂಗ ಕೆಲಸ ಮಾಡುವ ಸಂದರ್ಭದಲ್ಲಿ ರಾಜ್ಯಕ್ಕೆ ಹೆಚ್ಚಿನ ಹೊರೆ ಆದರೆ ಆ ಹಣಕಾಸಿನ ಹೊರೆಯನ್ನು ಕೇಂದ್ರ ಭರಿಸಬೇಕು ಅಂತಕ್ಕಂಥದ್ದು ಈ ನಮ್ಮ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಇರೋದನ್ನು ನಾವು ಕಾಣ್ತೇವೆ. ಅಲ್ಲದೆ ಈ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಇನ್ನೂ ಒಂದು ಏನಿದೆ ಅಂದರೆ, ಒಂದು ವೇಳೆ ರಾಜ್ಯ ತನ್ನ ಅಧಿಕಾರವನ್ನು ಚಲಾಯಿಸುವಂತಹ ಸಂದರ್ಭದಲ್ಲಿ ಕೇಂದ್ರದ ಯೋಜನೆಗಳ ಜಾರಿಯನ್ನು ಸರಿಯಾದ ರೀತಿಯಲ್ಲಿ ಮಾಡಲಾರದಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಒಂದು ಅಭಿಪ್ರಾಯವನ್ನು ರೂಪಿಸಬಹುದು. ಆ ಅಭಿಪ್ರಾಯವನ್ನು ರೂಪಿಸುವಂಥ ಅಧಿಕಾರ ಅನುಚ್ಛೇದ 365ರಲ್ಲಿದೆ. 365ರಲ್ಲಿ ಅವರೊಂದು ಅಭಿಪ್ರಾಯವನ್ನು ರೂಪಿಸಿದರೆ ಏನು ಅಭಿಪ್ರಾಯ? ಈ ಸಂವಿಧಾನದ ಆಶೋತ್ತರಗಳಿಗೆ ಅನುಗುಣವಾಗಿ ರಾಜ್ಯ ಕೆಲಸ ಮಾಡುವಂತಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಮಾಡಿದರೆ ಅದರ ಆಧಾರದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ರಾಷ್ಟ್ರಪತಿ ಆಡಳಿತವನ್ನು 356ರ ಅನುಚ್ಛೇದ ಪ್ರಕಾರ ಹೇರ್ಬೋದು ಅನ್ನೋದನ್ನು ನಾವು ಎಕ್ಸಿಕ್ಯೂಟಿವ್ ರಿಲೇಷನ್ನಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದನ್ನು ನಿಮಗೆ ಇಲ್ಲಿ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿವರವಾದ ಎಕ್ಸಿಕ್ಯೂಟಿವ್ ರಿಲೇಷನ್ನನ್ನು ನೀವು ಇನ್ನೊಂದು ವಿಡಿಯೋ ಇದೆ, I think lecture number 3ನಲ್ಲಿ, unit 1 lecture number 3 ಅನ್ನೋದನ್ನು ನೀವು ನೋಡಿದರೆ ವಿವರವಾದ ಎಕ್ಸಿಕ್ಯೂಟಿವ್ ರಿಲೇಷನ್ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ಪ್ರಶ್ನೆಗೆ ಆ ರೀತಿಯಾದಂತಹ ಉತ್ತರವನ್ನು ನೀವು ಬರಿಬೋದು ಅಂಥೇಳಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು discuss the power of parliament to make law ಅಂತಕ್ಕಂಥ ಒಂದು ಪ್ರಶ್ನೆ ಬಂದಿದೆ 10 ಮಾರ್ಕ್ಸ್ಗೆ. Discuss the power of parliament ಇದನ್ನು ಕೇಳ್ಬೋದು. Discuss the power of the state legislature to make law ಅಂತಲೂ ಕೇಳ್ಬೋದು. ನೋಡಿ, ಇದನ್ನೇನಾದರೂ ನೀವು ನೋಡೋದಾದರೆ this is available in article, they have the power in article 246 sub clause 1, 246 sub clause 1, right? Then they have the power to make laws in 246 sub clause 2. They have the power to make laws in article 246 sub clause 4. ಇಷ್ಟರಲ್ಲಿ ಏನಾಗಿದೆ, ಸಂಸತ್ತಿಗೆ ಅಧಿಕಾರ ಇದೆ ಅನ್ನೋದನ್ನು ನಾವು ನೋಡ್ಬೋದು. 246 ಇವನ್ನು ಕೂಡ ನಾನು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. 246(1) ಪ್ರಕಾರ ಇಲ್ಲೇನಾಗುತ್ತೆ ಅಂದರೆ, ಲಿಸ್ಟ್ 1ನಲ್ಲಿರ್ತಕ್ಕಂಥ ವಿಷಯಗಳ ಮೇಲೆ ಕಾನೂನನ್ನು ಮಾಡುವಂತಹ ಪೂರ್ಣ ಪ್ರಕಾರದ ಅಧಿಕಾರ, there is a plenary power, exclusive power ಅಂತ ಹೇಳ್ಬೋದು ನಾವು. ಅಂದರೆ ಅಪರಿಮಿತವಾದ ಅಧಿಕಾರವನ್ನು ಹೊಂದಿದೆ ಅದು ಕೇಂದ್ರ ಪಟ್ಟಿಯ ಮೇಲೆ ಕಾನೂನನ್ನು ಮಾಡಲಿಕ್ಕೆ.
ಅದರಂತೆ ಸಮವರ್ತಿ ಪಟ್ಟಿಯ ಮೇಲೆ ಲಿಸ್ಟ್ 3ನಲ್ಲಿ ಸಮವರ್ತಿ ಪಟ್ಟಿಯ ಮೇಲಿನೂ ಕಾನೂನು ಮಾಡಲಿಕ್ಕೆ ಅನುಚ್ಛೇದ 246(2) ಇದು ಅಪರಿಮಿತವಾದಂತಹ ಅಧಿಕಾರವನ್ನು ಹೊಂದಿದೆ. ಅದು ಸಂಸತ್ತು ಕಾನೂನು ಮಾಡ್ಬೋದು. ಆದರೆ ಈ ಕಾನೂನು ಮಾಡಿದ ನಂತರ ರಾಜ್ಯದ ಕಾನೂನು ಏನಾದ್ರು ಇತ್ತು ಅಂದರೆ, ರಿಪಗ್ನೆನ್ಸಿ ಇತ್ತಂದರೆ ಕೇಂದ್ರದ ಕಾನೂನೇ ಹೋಲ್ಡ್ ಗುಡ್ ಆಗುತ್ತೆ, ನಾನ್ ಅಬ್ಸೆಂಟೆ ಕ್ಲಾಸ್ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಅಲ್ಲದೆ ಕೇಂದ್ರಾಡಳಿತ ಪ್ರದೇಶದಲ್ಲಿ in union territory it can make law on list 2 also, on list 2 also. Parliament ಈ 246(4) ಪ್ರಕಾರ ಏನು ಮಾಡ್ಬೋದು, ಯಾವುದೇ ರಾಜ್ಯದ ಕ್ಷೇತ್ರವನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಕ್ಕೆ, ಅಂದರೆ ಯೂನಿಯನ್ ಟೆರಿಟರಿ ಉಳಿದ ಕ್ಷೇತ್ರಕ್ಕೆ ಪಟ್ಟಿ 2ರಲ್ಲಿ ರಾಜ್ಯ ಪಟ್ಟಿಯಲ್ಲಿಯೂ ಕೂಡ ಸಂಸತ್ತು ಕಾನೂನನ್ನು ಮಾಡಬಹುದು ಅಂತಕ್ಕಂಥದ್ದನ್ನು ನೀವು ವಿವರಿಸಬೇಕಾಗ್ತದೆ. These are all the contents that I can tell you about how parliament can make law. ಅಲ್ಲದೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿಯೂ ಕೂಡ ಸಂಸತ್ತು ಆ ರಾಜ್ಯಕ್ಕೆ ಸಂಬಂಧಿಸಿದಂತೆ ತುರ್ತು ಪರಿಸ್ಥಿತಿಯ ರಾಜ್ಯ ರಾಷ್ಟ್ರಪತಿ ಆಡಳಿತದ ಸಮಯದಲ್ಲಿ ಅಥವಾ ರಾಷ್ಟ್ರದ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ರಾಜ್ಯದ ವಿಷಯದಲ್ಲಿ ಕೇಂದ್ರ ಕಾನೂನನ್ನು ಮಾಡಬಹುದು. ಇದಕ್ಕೆ ಅತಿ ಇತ್ತೀಚಿನ ನಿಕಟಪೂರ್ವ ಉದಾಹರಣೆ ಅಂತಂದ್ರೆ ಅನುಚ್ಛೇದ 370 ನಾವು ರದ್ದುಗೊಳಿಸಿರುವಂಥದ್ದು. ಅದನ್ನು ನೀವು ಅನುಚ್ಛೇದ 370 ವಿಡಿಯೋ ಇದೆ, ಅದನ್ನು ನೋಡಿದರೆ ನಿಮಗೆ ಅದು ಅರ್ಥ ಆಗ್ತದೆ ಈ ಸಂದರ್ಭದಲ್ಲಿ. ಇದಲ್ಲದೆ ಏನಾಗುತ್ತೆ ಅಂದರೆ, ರಾಜ್ಯಸಭೆ ರಾಜ್ಯದ ವಿಷಯದಲ್ಲಿ ಕಾನೂನು ಮಾಡಲು ಸಲಹೆ ಕೊಟ್ಟರೆ, ರಾಜ್ಯಸಭೆ ರಾಜ್ಯದ ವಿಷಯದಲ್ಲಿ ಕಾನೂನು ಮಾಡಲು ಸಲಹೆ ಕೊಟ್ಟರೆ ಸಂಸತ್ತು ಕಾನೂನನ್ನು ಮಾಡಬಹುದು. ಅಥವಾ ರಾಜ್ಯವೇ ನಿಮಗೆ ಅಧಿಕಾರವನ್ನು ಕೊಟ್ಟರೆ, ಆವಾಗಲೂ ಅಂತಹ ವಿಷಯದ ಮೇಲೆ ನೀವು ಕಾನೂನನ್ನು ಮಾಡೋದು. ಇಷ್ಟೆಲ್ಲ ಸಾಧ್ಯತೆಗಳು ಸಂಸತ್ತು ಕಾನೂನು ಮಾಡುವ ಸಾಧ್ಯತೆಗಳು ಇದೆ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ಇದನ್ನು ವಿವರವಾಗಿ ನೋಡಲಿಕ್ಕೆ ನೀವೇನು ಮಾಡಬೇಕು ಅಂತಂದರೆ ಅಡ್ಮಿನಿಸ್ಟ್ರೇಟಿವ್ ರಿಲೇಷನ್ನು ನೋಡಬೇಕು ಮತ್ತು ಲೆಜಿಸ್ಲೇಟಿವ್ ರಿಲೇಷನ್ನು ನೋಡಬೇಕು. ಸಾರಿ, ಅಡ್ಮಿನಿಸ್ಟ್ರೇಟಿವ್ ರಿಲೇಷನ್ನನ್ನು ಸಾರಿ ಲೆಜಿಸ್ಲೇಟಿವ್ ರಿಲೇಷನ್ನ ನೀವು ಸಂಪೂರ್ಣವಾಗಿ ನೋಡಿದರೆ ಈ ವಿಷಯದ ಬಗ್ಗೆ ನಿಮಗೆ ಸರಿಯಾದ ಮಾಹಿತಿ ಸಿಗ್ತದೆ ಅಂತಕ್ಕಂಥದ್ದನ್ನು ನಿಮಗೆ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, this is all the analysis of the question paper. So with this, what I am doing is I am completing the entire syllabus that is relating to center and state Relations. ಯಾವುದ್ರ ಬಗ್ಗೆ? Relation about legislation. Legislation ಶಾಸನವನ್ನು ಮಾಡುವ ವಿಷಯದಲ್ಲಿ ರಾಜ್ಯ ಮತ್ತು ಕೇಂದ್ರಗಳಿಗಿರುವಂತಹ ಸಂಬಂಧದ ವಿಷಯವನ್ನು ನಾನು ಇಲ್ಲಿ ನಿಮಗೆ ಈ ಒಂದು ವಿಡಿಯೋದಿಂದ ಸಂಪೂರ್ಣಗೊಳಿಸ್ತಾ ಇದ್ದೀನಿ. This is the last video relating to center state relation in respect of legislative powers. And there is one more video about the center and state relation in respect of administrative matters. There is one more video. Video is right now available. That is also a detailed video, but the old video, you have to go through that video. With this, as far as the Constitution 2 is concerned, I have completed administrative relation as well as legislative relation, but I have not discussed the questions relating to administrative relation. For that, I will come out with one more video in the future. With this, I will conclude this short video where I have discussed the question paper relating to legislative relations. Therefore, I am once again telling you the most probability in legislative relation as a student of law is that try to be fully acquainted with all the doctrines. What are all the doctrines? Territorial nexus, plenary power, harmonious construction, pith and substance, colorable legislation. And all this you will find videos. And there is one more short note, it may be asked also, non-obstante clause. So all these contents are available. Non-obstante clause you can see in harmonious construction video. ಇವೆಲ್ಲವನ್ನು ನೀವು ಸರಿಯಾಗಿ ನೋಡಿಕೊಂಡ್ರೆ ಈ ಪ್ರಶ್ನೆಗೆ ಉತ್ತರ ಬರೆಯುವಲ್ಲಿ ನೀವು ಸಮರ್ಥರಾಗ್ತೀರಿ ಅಂತ ಹೇಳ್ತಾ, ಮತ್ತೆ ಅನೇಕ ಫೋನ್ ಕಾಲ್ಗಳು ಬರ್ತಾ ಇದ್ದಾವೆ ನನಗೆ, ನೀವು ಬೇರೆ ಬೇರೆ ವಿಷಯಗಳಲ್ಲಿ ಪಾಠ ಮಾಡಿ ಅಂತಕ್ಕಂಥ ಸಜೆಷನ್ಗಳು ಬರ್ತಾ ಇದ್ದಾವೆ. ಮತ್ತು ಪಾಠದ ವಿಷಯದಲ್ಲಿ ಅನೇಕರು ನನ್ನ ವಿವರವಾದ ಪಾಠಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಕೆಲವರು ಈ ಡ್ಯೂರೇಷನ್ ಕಮ್ಮಿ ಆಗಲಿ, ಕಡಿಮೆ ಸಮಯದಲ್ಲಿ ನೀವು ಹೇಳಿ ಅಂತಕ್ಕಂಥ ಅಭಿಪ್ರಾಯದವರು ಇದ್ದಾರೆ. ಆದರೆ ನನ್ನ ಉದ್ದೇಶ ಏನು ಅಂತಂದರೆ, ಯಾವುದೇ ಒಂದು ವಿಷಯನ ಕೇವಲ ಪರೀಕ್ಷೆಯಿಂದ ದೃಷ್ಟಿಯಿಂದ ನೋಡುವುದಾದರೆ ನನ್ನ ವಿಡಿಯೋ ನೋಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ವಿಷಯವನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ನೋಡುವುದಾದರೆ ಈ ವಿಡಿಯೋ ಒಳ್ಳೆಯದು, ನಂಬರ್ 1. ನಂಬರ್ 2, ಪರೀಕ್ಷೆಯ ಸಮಯದಲ್ಲಿ ನಾವು ಓದುವ ರೀತಿ ಬೇರೆ. ಇವತ್ತು ಸೆಮಿಸ್ಟರ್ ಪ್ರಾರಂಭ ಆಗಿ ಈಗ ಸೆಮಿಸ್ಟರ್ಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಓದುವ ರೀತಿ ಬೇರೆ. ಈಗ ನೀವು ಓದುವ ರೀತಿ ಹೇಗಿರಬೇಕು ಅಂತಂದರೆ, ವಿಷಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿರಬೇಕು. ಆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಯಾವುದೇ ಒಂದು ವಿಷಯವನ್ನು ಎತ್ತಿಕೊಂಡಾಗ ಆ ವಿಷಯವನ್ನು ಆಳವಾದ ರೀತಿಯಲ್ಲಿ ವಿಷಯದ ವಿವರಣೆಯನ್ನು ನಾನು ನಿಮಗೆ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದರ ಮಹತ್ವವನ್ನು ತಿಳ್ಕೊಳ್ಬೇಕು. ಒಂದು ಸಲ ನೀವು ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ಮತ್ತೊಮ್ಮೆ ನೀವು ಆ ವಿಷಯದ ಬಗ್ಗೆ ಕೇವಲ ನೀವು ಸಣ್ಣ ಸಣ್ಣ ನೋಟ್ಸ್ಗಳನ್ನು ಮಾಡಿಕೊಂಡು ಎಲ್ಲವನ್ನು ಗ್ರಹಿಸಬಹುದು. If you are able to understand the subject conceptually in detail, in depth, then it is very easy for you to reproduce in examination at any point in time ಅಂತಕ್ಕಂಥ ಒಂದು ಸಲಹೆಯನ್ನು ನಿಮ್ಗೆ ಹೇಳ್ತಾ, ನಿಮ್ಮ ಎಲ್ಲ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ನಾನು ನಿಮ್ಮನ್ನು ಅಭಿನಂದಿಸ್ತಾ ವಂದಿಸ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗೋಣ. Thank you.